ನೀ ನೈಟ್ ಡಿಮಾರ್ಟ್ ಬೈದ ಎಲ್ಲ ಇಲ್ಲ ಪೋಪುನಕುಲು ಅಂಚ ದಾದಾಂಡಲ ಇಲ್ಲ ಒಂತೆ ಪತ್ತೊಂಪೊಯಿ ಪಂದ್ ಕೊಲ್ ಫ್ರೆಂಡ್ಸ್ ನಕಲು ಇಲ್ಲದ ಜೋಕ್ಲೆಗ್ ಡ್ರೆಸ್ ಪೂರ ಕೊನೊಂದುಲ್ಲೆರ್. ದಾದಾಂಡ ಇಲ್ಲ ತಿಂಡಿ ಮತ್ತ ಕೊನೊಯಿಂದ್ ಬೈದ. ನೈಟ್ ಎಡ್ಮ ಪತ್ತಾಂಡ್ ನೈಟ್. ಅಕುಲು ನಾಡೊಂದುಲ್ಲೆರ್ ದಾದನಾತೊಂದು.
ಅದು ಟೀ ಶರ್ಟ್.
ಡೈಲಿ ಯೂಸ್ ಉಂದು ಶೋಕ್ ಉಂತುಲೆ.
ಇದು ಚಂದ.
ಕಮ್ಮಿ ರೇಟೆಡ್.
ಹ್ಮ್.
ಗರ್ಲ್ಸ್ ಫ್ರಾಕ್ ಶೋಕ್ ಶೋಕ್ ಉಂಡು. ಜೋಕ್ಲೆನ ಫ್ರಾಕ್ಸ್ ಕಲೆಕ್ಷನ್ ಶೋಕ್. Hi friends, welcome back to my YouTube channel. ಎಂಕ್ಲೆನಿ ಇಲ್ಲ ಪೋಂದುಲ್ಲ, ಡಿಮಾರ್ಟ್ ಪೋ ಶಾಪಿಂಗ್ ಪೂರ ಮಂತದ ಇನಿ ಇಲ್ಲ ಪೋಂದುಲ್ಲ. ಇತ್ತೆ ಮುಲ್ಕಿಡುಲ್ಲ. ಬಸ್ ಲೇಟ್ ಉಂಡು. ಐಕ್ ನೆಟ ಒಂತೆ ಸಂತೆ ಉಂಡು, ಐತೆ ದುಂಪೊಂಡ ಐಕ್ ಅಡೆ ಪೋಯಿಂದು ಪೋಂದುಲ್ಲ. ಎಂಕುಲು ರಚ್ಚನ ಉಲ್ಲ ಪೋಯಿಂದು. ಅವು ಏತ್ ದೂರ ಉಂಡ ಗೊತ್ತುಜ್ಜಿ. ನೆಟ ಒಂಜಿ ಅಲ್ಪನ ಬಸ್ಡ್ ಪೋನ ತೂದಿತ್ತ. ಶನಿವಾರ ಸಂತೆ, ಐಕ್ ಪೋಪುನಿ. ಬಸ್ ಬಂಡಿ ಏಟ ನೆಟ ಮಿನಿ ಅರ್ಧೋಡು ಬಸ್ ಬತ್ತನ ಬಸ್ ಬತ್ತದ ಪೋಪ. ಫ್ರೆಂಡ್ಸ್, ಎಂಕುಲು ಕಾರ್ನಾಡುಡುಲ್ಲ, ಮುಲ್ಕಿ ಕಾರ್ನಾಡು. ಫೈನಲಿ ಸಂತೆ ದಲ್ಪ ರೀಚ್ ಆಯ. ಅಂಡ ರಡ್ಡ್ ಮೂಜಿ ಬಸ್ ಮಿಸ್ ಮಲ್ತೊಂಡ. ಇತ್ತೆ ನೆಕ್ಸ್ಟ್ ಬಸ್ ಏತ್ ಲೇಟ್ ಉಂಡುಂದು ಗೊತ್ತುಜ್ಜಿ. ದಂಡ ಬೈದ ಗಣಪತಿನ ಬರ್ತ್ಡೇಗೆ. ಗಣಪತಿನ ಅತ್ತಲ್ಲ, ಅಕ್ಕನ ಬಾಲೆದ ಬರ್ಡೇ ಕೇಕ್ ಬೋಡಿತ್ತನ. ಅಂಚದ ತೊಂಡ ಬರೊಂದಲ್ಲ. ಸಂತೆ ಸಂತೆ ಬಂದು ಬಸ್ ಮಿಸ್ ಮಲ್ತೊಂಡ. ಸಂತೆ ಇತ್ತೆ ಓಪನ್ ಮಲ್ತೊಂದುಲ್ಲೆರ ಆತೆ. ಬಜಿ ತರಕಾರಿ ಮಾತ್ರ ಅಲ್ಲ, ಫ್ರೂಟ್ಸ್ ಉಂಡು.
ಅಲ್ಲ, ಅವಲ್ಲ ಓಪನ್ ಆಗಿ.
ಅಲ್ಲ, ಅಲ್ಪ ದಾಲ ಸಂತೆನ ಒಂಜಿ ಕೆ ಜಿ ಆ್ಯಪಲ್ದೇ ತಂಡಾಲ್ ಅತ್ತೆ. ಸಂತೆ ಬಸ್ ಮಿಸ್ ಮಲ್ತೊಂದು ಯಾಕೆ ಆ್ಯಪಲ್ ಒಂಜಿ. ಫ್ರೆಂಡ್ಸ್, ಫೈನಲಿ ನಾನು ಊರುಗು ರೀಚ್ ಆಯೆ. ನಾವು ಸುಮಾರು ನಡ್ತೊಂಬತ್ತೆ ಪೇಂಟೆಡ್ದು ನಾನು ಒಂತೆ ನಡಪರ ಉಂಟು ಇಲ್ಲ. ಬರ್ಸ ತಿಕ್ಕಂಡು ನಡು ಊರು ಊರುಡು ಬರ್ಸ. ಈ ಕೈತ ತೊಟ್ಟೆನ್ ಪತ್ತೊನ್ಲತ್ತು, ಬ್ಯಾಗನ್ ಪತ್ತೊನ್ಲತ್ತು, ಓಲ ಹತ್ತದ ಹತ್ತು. ಇಮೇಟು ಕೊಡೆತ ಕಡ್ಡಿಲ್ಲ ಪೋತೀನಿ ಶೋ ಕಾಂಡಡೆ.
ಪೋವೊಂದುಲ್ಲೆ. ಏರ್ಲ ಇಜ್ಜೆರ್ ನೆಟೆ, ಏರ್ಲ ತೋಜ್ಜೆರ್. ಗಾಡಿ ಇಲ್ಲ ಪೋದಿಜ್ಜ ಒಂಜಿಲ. ಮಾತ್ರ ಕಿನಿಗೋಳಿದ ಗಣಪತಿ ಕಂತಿತ್ತೆರ್ ಕೋಡೆ ಕಂದೇರ್. ಅಂಡ ಪೋರೆ ಆಯ್ಜಲ್ಲ, ಎಗ್ ಫ್ರೆಂಡ್ ಗಮೆ ಆಯ್ತು ನಂಚ ಪೋರೆಗ್ ಆಯ್ಜಿ ತೂವರೆ. ಸೀದಾ ಬತ್ತ. ಬೊಕ ರೋಡು ಅಲ್ಪ ಅಲ್ಪ ಗಣಪತಿ ಪೂರ ಕನೊಂದಿತ್ತೆರ್ ಸುಮಾರು ಕಡೆತ ಮನ್ನ ತಿಕ್ಕಂಡು. ಫ್ರೆಂಡ್ಸ್, ಏನಿಲ್ಲ ಬತ್ತೆ ಡಿಮಾರ್ಟ್ದೆಲ್ಲ ಈತೆ ಕನತನ ದಾಲ ಬೇತದಲ್ಲ ಕನೆ ಇಜ್ಜಿ. ರೋಸ್ಕು ಈತೆ ಕನ್ನನ ಇಲ್ಲ. ಜಿಂಜುಂಡು ಮೊಬೈಲ್ ತೋಜಿದು.
ಸೇಮ್ ಡೇ ನೈಟ್ ಎಂಕುಲು ಪಿಲಿ ಏಸ ತೂವರೆ ಪೋದಿತ್ತ.
Friends, welcome back to our YouTube channel. ಎಂಕ್ಲೇನೆ ಊದು ಪೂಜೆ ಪಿಲಿ ಏಸ ಉಂಡು ಎಂಕಲ್ನ ಊರುಡು.
ಎಂಕ್ಲ ಊರುಡು ಫಸ್ಟ್ ಟೈಮ್ ಊದು ಪೂಜೆ ಆವೊಂದುಂಡಿಗೆ. ಅಂಚ ಎಂಕುಲು ಪಿದರ್ದ ಕತ್ತಲೆಗ್. ಅಂಚ ಪೂರ ಪಿದರ್ದಿತ್ತ, ಐಟ್ ರಡ್ಡ್ ಜನ ಕ್ಯಾನ್ಸಲ್ ಆಯೆರ್, ಬರ್ಪುಜಿ ಪಂಡೇರ್. ಅಂಚ ಆಯ್ತು, ಎಂಕುಲು ಐನ್ ಜನ ಪೋವೊಂದುಲ್ಲ, ನಾಲ್ ಜನ ನಾಲ್ ಜನ ಪೋವೊಂದುಲ್ಲ. ಅಂಚ ಅವ್ಲು ಪೋ ತಿಕ್ಕುಗ.
ಲೈಟ್ ಇಜ್ಜಿ, ಅಲ್ಪ ಅಲ್ಪ ಒಂಜೊಂಜಿ ಚಿಮಿಣಿದಲಕ ಮಿನ್ಕೊಂದುಂಡು ಆತೆ.
ಎಂಕ್ಲು ನಡ್ತೊಂದು ಪೋವೊಂದುಲ್ಲ ಕತ್ತಲೆಗ್. ನೆಟ ಉಂತು ಲೈಟ್ ಬೊಲ್ಪು.
ಲೈ ಒಂಜಿ ಸ್ಟ್ರೀಟ್ ಲೈಟ್ ಇಜ್ಜಿ, ನೆಟ ಮಾತ್ರ ಲೈಟ್.
ಆಜಿ ಜನ ಇತ್ತ, ಒಂಜಿ ಕಂಬಡ್ಲ ಲೈಟ್ ಇಜ್ಜವೆ ಎಂಕ್ಲ ಊರುಡು. ಅಂಚ ಎಂಕುಲು ನಾಲೇ ಜನ ಈ ಕತ್ತಲೆಗ್ ನಡ್ತೊಂದು ಪೋವೊಂದುಲ್ಲ. ಅಂಚ ಪಿಲಿ ಬೊಟ್ಟುನಕೇನುಜಿ ಅಲ್ಪ, ಅಗಲು ಉಂಡ ಇಜ್ಜ ಉಂಡ ಇಜ್ಜ ಅಂದ್.
ಪಿಲಿ ಏಸ ತೂವೊಡು ಪನ್ಪುನ ಒಂದು ಖುಷಿ. ಗೊತ್ತು ಜಡೆ ಪೋತು ನಾ ಗೊತ್ತಾ ಉಂಡ ಇಜ್ಜ ಪಂದ್.
ಹಾಯ್ ಫ್ರೆಂಡ್ಸ್, ಎಂಕ್ಲು ಇದು ಬೈದ ಅಂಟ ಏರ್ಲೆ ಜನ ಏರ್ಲೆ ಎಂಕುಲೆ ಉಪ್ಪುನ ಜನ.
ಜನ ಇಜ್ಜೆರ್ ಏರ್ಲ. ಬುಡಿಕ ಟೈಗರ್ಸ್ ಬುಡಿಕ ಡೆಕ್ಕರ್ದಕಲ್ನ ಊದು ಪೂಜೆ.
ಯಾನ್ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಊದು ಪೂಜೆಗೆ ಯಾನ್ ಜಾಯಿನ್ ಆತನ್ ತೂಪುನ್, ಸಾರಿ ಜಾಯಿನ್ ಆತನತ್ತು ತೂಪುನ್. ಅಂಚ ಏರ್ಲೆ ಇಜ್ಜೆರ್ ಜನ ಏರ್ಲೆ ಇಜ್ಜೆ.
ಸ್ಟೇಜ್
ಎಂಕುಲೆ ಎಂಕುಲು ಉಂಡ ಇಜ್ಜ ಉಂಡ ಇಜ್ಜ ಅಂದ್ ಪೊಡ್ತೊಂದು ಪೊಡ್ತೊಂದು ಬತ್ತೀನಿ. ಇತ್ತೆ ರೆಡಿ ಮಂತೊಂದುಲ್ಲೆರ್ ಮಾತ್ರ.
ಪೂಜೆ ಪೂಜೆ ಪೂಜೆ.
ಎಂಕ್ ಎಂಕ್ಲ ಒಂಜಿ ಬಾಲೆ ಉಲ್ಲ ಅಲ್ಲ.
ಹಾಯ್ ಫ್ರೆಂಡ್ಸ್, ಪುದರ್
ಪುದರ್ ಪಲ್ಲೆ.
ರಿತಿಕ್ಷಾ.
ಪನ್ಯ ಅಲೆ ನಾಚಿಗ ಪುದರ್ ಪನ್ನು.
ರಿತಿಕ್ಷಾ.
ಸ್ಕೂಲ್ ಒಡೆ ಸ್ಕೂಲ್ ಪೋಪಿನ್ ಪನ್.
ಓಕೆನಾ?
ಎಂಕ್ಲೆಗ್ ಜ್ಯೂಸ್ ಜ್ಯೂಸ್ ಕಂತ್ ಕೊರಿಯೆರ್.
ಹುಡುಗಿ ಆಗ್ಬೋದಾ?
ಆವ ನಿಕ್ಕ
ಹಾ, ಯಾಕಿನಿ
ಯಾವ ಹಂಚ್ಕೊನ್ ಆಮೇಲೆ ಕೊರ್ ಆಮೇಲೆ ಕೊರ್
ಅಲೆಗ್ ಬೊರ್ಚಿಗೆ
ಬೊರ್ಚಿಗೆನಾ?
ಬರ್ಚಿ ಹಾಕಲ್ಲ ಜ್ಯೂಸ್.
ಅಲ್ಪನೆತ್ತು ಅಲ್ಪ ಪರ್ತುಜ ಎಂಕ್ಲೆಗ್ ಕುಲ್ದು ನಡೆಗೆ ಕಂತ್ಕೂರು.
ಜನ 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 ಜಾತ್ರೆ.
ಆಕ್ಚುಲಿ ಜನನೇ ಇಜ್ಜವೆ, ಎಂಕ್ಲು ಮಾತ್ರ ಉಪ್ಪುನೆ. ಮಸ್ತ್ ಬೇಗ ಬೈದ, ಮುಲು ಸ್ಟಾರ್ಟ್ ಆವೊಂದು ಇಜ್ಜಿ ಆಕ್ಚುಲಿ.
ಪೂಜೆನೆ ಸ್ಟಾರ್ಟ್ ಆತಿಜಿ, ಪೇಂಟ್ ಬೊಕ್ಕ ಮಲ್ಪುನ ಪೂಜೆ ಸ್ಟಾರ್ಟ್ ಆಯ್ತು.
ಮಸ್ತ್ ಲೇಟ್ ಆಪುಂಡು ನಾನು, ಸಾರಿ. ಎಂಕ್ ಎಂಕ್ ಎಲ್ಲ ಡ್ಯೂಟಿ ಉಂಡು, ಎಲ್ಲ ಔಟಿಂಗ್ ಬಿಡ್ತಾರವೇ. ಇನ್ನು ಲೇಟ್ ಆಂಡ ಲೇಟ್ ಆಂಡ ಎಲ್ಲ ಫುಲ್ಲು ಸಾಕಪ್ಪ. ಇನ್ನಿಲ್ಲ ಫುಲ್ ಔಟಿಂಗ್ ಬಿಡ್ತಿತ್ತೆ. ಸಾಟರ್ಡೆ ಬುಡ್ಪು ಬುಡ್ಪುಜೇರ್ ಔಟಿಂಗ್, ಇನ್ನಿತನ ಬುಡ್ತಿತ್ತೆ. ಇನ್ನು ಮಧ್ಯಾಹ್ನ ಒಣಸ್ಲ ಪೋತ ಚೌತಿದಾಡೆಗ್ ಅಮಸರ ಅಮಸರ ಪೋದು ಬೈದ. ಅವು ಉಂತುನಲ ಸರಿ ಕಟ್ಟ ಆತಜೆ, ಎಂಕಲ ಆತಜೆ, ಆಶ್ವಿತಗ್ಲ ಆತಜೆ. ಆ ಬೆಚ್ಚ ಬೆಚ್ಚ ನುಪ್ಪು ಓಡೆಗ್ ಉಂತು ಎಂಕ್ ಪಿಂಪಲ್ಸ್ ಬೋಟು. ಎಂಕ್ಲೆನ ಆಂಡ್, ಎಂಕ್ಲು ಇಲ್ಲ ಪೋವೊಂದುಲ್ಲ.
ವಾಪಸ್ ಪೋವೊಂದುಲ್ಲ. ಫುಲ್
ಒಂದು ಶೇಕ ಒಂದುಂಡು.
ಎಂಕುಲು ಟೈಮು ನೈನ್ ತರ್ಟಿ ಮುಟ್ಟ ಆಂಡ್.
ಅಕುಲು ಪೇಂಟ್ ಪಾಡ್ನ ಲೇಟ್ ಆಪುಂಡು.
ಪೈಂಟ್ ಅವು ಕಾಂಡೆ ಪಾಡ್ನು. ಅಂಚ ನೈನ್ ತರ್ಟಿ ಮುಟ್ಟ ಆಂಡ್. ಇತ್ತೆ ನಡ್ತೊಂದು ಪೋವೊಂದುಲ್ಲ ರಿಟರ್ನ್. ಬಾಯ್, ನನ ಇಲ್ಲ ಪೋತಿಕ್ಕು.
ಆಯ್ತು.
ಹಾಯ್, ಯಾನಿಲ್ಲ ಬತ್ತೆ. ಅಕುಲು ಕುಡೊಂಜಿ ಕಡೆಡ್ ಎಂಕ್ಲ ಊರುಡೆ ಒಂದು ಗಣಪತಿ ವರ್ದಿ ಇತ್ತರತೆ, ಅವ್ಲು ಪ್ರೋಗ್ರಾಮ್ ಉಂಡು, ಅಂಚ ಅಡೆ ಪೋಯೆರ್. ಯಾನ್ ಪೋಯಿಜಿ, ದಾಯೆ ಪಂಡ ಎಂಕ್ಲೆಗೆಲ್ಲ ಔಟಿಂಗ್ ಉಂಡು. ಔಟಿಂಗ್ ಔಟಿಂಗ್ ಇತ್ತು ನಾವು ಬಂಗ ಆಪುಂಡು. ಅಕುಲು ಬನ್ನ ಲೇಟ್ ಆಪುಂಡು. ದಾಯೆ ಪಂಡ ಪ್ರೋಗ್ರಾಮ್ ಪೂರ ಉಂಡು. ಪ್ರೋಗ್ರಾಮ್ ಪೂರ ತೂದು ಅಕುಲು ಬರ್ಪುಂಡು. ಅಂಚ ಎಂಕ್ ನಿದ್ರೆ ಕಜೆರ್ನ ಪಂಡ ಆಪುಜಿ, ಎಂಕ್ ತರಬೇನೆ ಪೂರ ಸ್ಟಾರ್ಟ್ ಆಪುಂಡು. ಅಂಚ ಯಾನ್ ಒರ್ತಿ ಇಲ್ಲ ಬತ್ತೆ. ಒರ್ತಿ ಪಂಡ ಯಾನ್ ನಡ್ತೊಂದು ಬತ್ತನತ್ತು, ಒಂಚಿ ಇಲ್ಲ ಕೈತಲ್ ಅನ್ನೆ ತಿಕ್ಕೆರ್. ಅರೆನ ಇಲ್ಲ ಮುಟ್ಟ ಬುಡ್ದು ಬೊಕ ರಿಟರ್ನ್ ಅಕ್ಲೆಲ್ಲ ಪೋಯೆರ್. ಅಂಚ ಇನಿ ಇತ್ತೆ ಯಾನ್ ವೀಡಿಯೋ ಎಂಡ್ ಮಲ್ತೊಂದುಲ್ಲೆ. ದಾಯೆ ಪಂಡ ವೀಡಿಯೋ ಸ್ಟಾರ್ಟ್ ಮಲ್ದಿನ ಎನ್ನ ಮೊಬೈಲ್ಡೆ, ಅಂಚ ಯಾನ್ ಎಂಡ್ ಮಲ್ತೊಂದುಲ್ಲೆ. ಇನ್ನಿತ ವೀಡಿಯೋ ನಿಕ್ಲೆ ಇಷ್ಟ ಆದಿತ್ತನ please like, share and subscribe ಮನ್ಪುಲೆ. ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ.